ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸುಧೀರ್ ಕುಮಾರ್. ನಮ್ಮೊಂದಿಗಿದ್ದಾರೆ ನಮ್ಮ ವಾಹಿನಿಯ ಮುಖ್ಯಸ್ಥರಾದ ಬಾಲಕೃಷ್ಣರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲಿಗೆ ಹೆಡ್ಲೈನ್ಸ್. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ನಮ್ಮದೇ ಎಂದು ಅಬ್ಬರಿಸಿದ ಯಡಿಯೂರಪ್ಪ, ವಿಜಯೇಂದ್ರ. ನಿತೀಶ್ ಕುಮಾರ್ ಮತ್ತೆ ಎನ್ ಡಿ ಎ ತಕ್ಕೆಗೆ, ಮಹಾಗಠಬಂಧನ್ಗೆ ಮರ್ಮಾಘಾತ. ಸಿಎಂ ಸಿದ್ದರಾಮಯ್ಯ ಸಂಪುಟ ಸಿರಿಗೆ ಮೂವತ್ನಾಲ್ಕು ಮಂದಿ ಸೇರ್ಪಡೆ. ಸರ್, ಇವತ್ತಿನ ಮೊದಲ ಸುದ್ದಿ ನೋಡೋದಾದರೆ ವಿಜಯೇಂದ್ರ ಮತ್ತು ನಮ್ಮ ಯಡಿಯೂರಪ್ಪನವರು ನಮ್ಮ ಬೆಂಗಳೂರಿನ ಪ್ಯಾಲೇಸ್ ಅರಮನೆ ಮೈದಾನದಲ್ಲಿ ಈ ಸತಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ನಮ್ಮದೇ, ದೂಸರಾ ಮಾತೇ ಇಲ್ಲ ಅಂತ ಕರೆ ಕೊಟ್ಬಿಟ್ಟಿದ್ದಾರೆ ಯಡಿಯೂರಪ್ಪನವರು ಜೊತೆಗೆ ವಿಜಯೇಂದ್ರ ಅವರು.
ಯಾರು? ಯಡಿಯೂರಪ್ಪನವರು. ಮಗನಿಗೆ ಸಪೋರ್ಟ್ ಆಗಿ ಅಪ್ಪ ನಿಂತ್ಕೊಳ್ಳೇಬೇಕಲ್ಲ, ಯಾಕಂದರೆ ಅದು ಒಂದು ಕುಟುಂಬದಿಂದ ಬಂದಂಥ ಒಂದು ಕುಡಿಯನ್ನು ಬೆಳೆಸುವುದು ತಂದೆಯ ಕರ್ತವ್ಯ. ಆ ಕರ್ತವ್ಯದಂತೆ ಅಪ್ಪ ಮಗನ ಬೆಳೆಸ್ತಾ ಇದ್ದಾರೆ. ಇವತ್ತೇನು ಕರ್ನಾಟಕ ರಾಜ್ಯ ಬಿ ಜೆ ಪಿ ಕಾರ್ಯಕಾರಿಣಿ ಸಮಿತಿ ಮ ಅರಮನೆ ಮೈದಾನದಲ್ಲಿ ಭಾಳ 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 ಚಿಂತನೆ ನಡೀತು. ಯಾಕಂದರೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವುದು ಹೇಗೆ, ಅದಕ್ಕೆ ಮಾಡಬೇಕಾದ ತಂತ್ರಗಾರಿಕೆಗಳೇನು, ಯಾರ್ಯಾರನ್ನ ಬರ್ಮಾಡ್ಕೊಳ್ಬೇಕು, ಯಾರ್ಯಾರನ್ನ ಹೊರಗಡೆ ಕಳಿಸ್ಬೇಕು ಅಂತ. ಸುಧೀರ್ ಕುಮಾರ್, ಹೊರಗಡೆ ಕಳಿಸೋದಕ್ಕಿಂತನೂ ಒಳಗಡೆ ಕರ್ಕೊಳ್ಳೋದೇ ಇಂಪಾರ್ಟೆಂಟ್ ಅಲ್ವಾ?
ಒಳಗಡೆ ಬರೋದು. ಈ ಲಿಸ್ಟಿಗೆ ಮೊದಲ ಸೇರ್ಪಡೆಯಾಗಿ ಜಗದೀಶ್ ಶೆಟ್ಟರ್ ಬಂದಿದ್ದಾರೆ.
ಹಾಂ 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 ಯಾಕಂದರೆ ಅಪ್ಪ ಆರು ತಿಂಗಳಿಂದ ಇವರು ಸೀಟ್ ಕೊಟ್ಟಿಲ್ಲ ಅಂತ ಕೋಪ ಮಾಡ್ಕೊಂಬಿಟ್ಟು ಬಿ ಜೆ ಪಿನ ಬಿಟ್ಬಿಟ್ಟು ಕಾಂಗ್ರೆಸ್ ಸೇರ್ಕೊಂಬಿಟ್ಟಿದ್ರಲ್ಲ.
ಅಲ್ಲ, ಒಂದು ದಿನದ ಹಿಂದೆ ಅಥವಾ ಆವತ್ತಿನ ದಿನ ಬೆಳಗ್ಗೆನೂ ಸಹ ನಾನು ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಹೋಗಲ್ಲ ಅಂತ ಇದ್ದವರು ಸಂಜೆ ಆಗುವಷ್ಟೊತ್ತಿಗೆ ಪಕ್ಷದ ಧ್ವಜಾನ ಹಿಡ್ಕೊಂಡು ಮತ್ತೆ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು.
ಏ ಒಂದು ಒಳ್ಳೆ ಜ್ಞಾಪಿಸಿದ್ರಿ. ಆ ಬಾಂಬೆ ಬಾಯ್ಸು ಹಾಗೇನೆ ಅಲ್ಲಿ ವಿಧಾನಸಭೆಯಲ್ಲಿ ಪಾಪ ಡಿ ಕೆ ಶಿವಕುಮಾರ್ ಬಾಗಿಲು ಬಾಗಿಲು ಕಾಯ್ತಾ ಇದ್ರು, ಈಗ ಬರ್ತಾರೆ ಯಾಕೆ ಬರ್ತಾರೆ ಅಂತ. ಅವರೆಲ್ಲ ನೋಡಿದ್ರೆ ಎಸ್ಕೇಪ್ ಆಗೋಗ್ಬಿಟ್ಟಿದ್ರು. ಅವ್ರು ಯಾರೋ ಒಬ್ಬ ಓಡಿ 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 ಒಬ್ಬ ಎಮ್ ಎಲ್ ಎ ಓಡಿ ಬಂದ್ರಲ್ಲಪ್ಪ, ಯಾರ ಆತ? ಬೈರತಿ ಬಸವರಾಜ್ ಅಲ್ವಾ?
ಬೈರತಿ ಬಸವರಾಜು ಬಾಂಬೆಯಿಂದ ಓಡಿ ಓಡಿ ಬಂದು,
ಅಯ್ಯೋ, ನಗು ಪಾಟ್ಲ್ರಿ ನಿಜವಾಗ್ಲೂ ಒಂದು ರೀತಿ ರಾಜಕೀಯ ನಗುಪಾಟ್ಲಾಗ್ತಾ ಇದೆಯೇನೋ ಅನಿಸುತ್ತೆ. ಇರಲಿ, ಈಗ ಕಾಂಗ್ರೆಸ್ಸಿಂದ ನೀವು ಹೇಳ್ದಾಗೆ ನಿನ್ನೆ ಒಂದು ಸ್ಟೇಟ್ಮೆಂಟು ದಿಢೀರಂತ ದೆಹಲಿಗೆ ಹೋದರು, ಅಲ್ಲಿ ನಡ್ಡಾನ್ ಭೇಟಿ ಆದರು, ಅಮಿತ್ ಶಾನ್ ಭೇಟಿ ಆದರು, ಸೇರ್ಪಡೆ ಆಗೇ ಬಿಟ್ಟರು. ಇನ್ನೊಂದು ವಿಚಿತ್ರ ಗೊತ್ತಾ ಸುದಿ, ನಮ್ಮ ಹೊರಟ್ಟಿಯವರು ಏನು ವಿಧಾನ ಪರಿಷತ್ತು ಸಭಾಪತಿಗಳವರು
ಹೌದು, ಜೆ ಡಿ ಎಸ್ ಇಂದ ಬಿ ಜೆ ಪಿಗೆ ಪಕ್ಷಾಂತರ ಮಾಡಿದ್ರು.
ಮಾಡಿದ್ರು. ಬಟ್ ಇಲ್ಲಿ ಟೆಕ್ನಿಕಲಿ ಒಂದು ಪಾಯಿಂಟ್ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಯಾಕಂದರೆ ಇವರು ಮೇಲೇನೋ ಕಳಿಸಿದ್ರಂತೆ, ನನ್ನ ರಾಜೀನಾಮೆ ಸ್ವೀಕರಿಸಿ ಅಂತ. ಅವ್ರು ಅದೆಲ್ಲ ಆಗಲ್ಲ, ನೀವೇ ಬಂದು ಖುದ್ದಾಗಿ ನಮ್ಮ ಹತ್ರ ಮನವಿ ಕೊಡಬೇಕು, ನಾವು ಅದನ್ನು ಅಂಗೀಕಾರ ಮಾಡಬೇಕು, ನಿಮ್ಮ ಹೆಸರಲ್ಲಿ ಯಾರೋ ಕಳಿಸಿರ್ಬೋದಪ್ಪ ಅಂತ ಅದನ್ನು ಹಾಗೆ ಇಟ್ಬಿಟ್ಟಿದ್ದಾರೆ. ಆದರೆ ಈ ಅಪ್ಪ ರಾಜೀನಾಮೆ ಕೊಟ್ಬಿಟ್ಟಿದ್ದಾರೆ, ಆಗಲೇ ಕೊಟ್ಬಿಟ್ಟು ಬಿ ಜೆ ಪಿಗೆ ಸೇರ್ಪಡೆ ಆಗಿಬಿಟ್ಟಿದ್ದಾರೆ.
ಹ್ಞೂ
ಇದೊಂದು ಟೆಕ್ನಿಕಲ್ ರೈಸ್ ಆಗಿದೆ, ಇರಲಿ,
ತಾಂತ್ರಿಕವಾಗಿ ಇನ್ನೂ ಅವರು ರಾಜೀನಾಮೆ ಸ್ಪೀಕರ್ ಅವರಿಗೆ ತಲುಪಿಲ್ಲ.
ತಲುಪಿಲ್ಲ, ಅವ್ರ ಅಂಗೀಕಾರ ಇನ್ನೂ ಮಾಡಿಲ್ಲ. ಆದರೆ ಇವರು ಆಗಲೇ ಬಿ ಜೆ ಪಿ ಅದು ನೋಡೋಣ ಏನೇನು ಕ್ರಮಗಳು ತಗೊಳ್ತಾರೆ ಬಿಡ್ತಾರೆ ಅನ್ನೋದು. ಹಾಗೆ ಇನ್ನೊಂದು ಏನು ಗೊತ್ತಾ, ಇವತ್ತು ಯಾರ್ಯಾರಪ್ಪ ಅಂದರೆ ಈಗ ರಾಜ್ಯದ ಘಟಾನುಘಟಿಗಳೆಲ್ಲನೂ ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ಇದ್ದರು. ಹೇಗೆ ಯಡಿಯೂರಪ್ಪ ಇಪ್ಪತ್ತೆಂಟು ಸೀಟುಗಳು, ವಿಜಯೇಂದ್ರ ಹೇಳ್ತಾರೆ ಇಪ್ಪತ್ತೆಂಟು ಸೀಟುಗಳು, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ. ನೋಡಿ, ಕಳೆದ ಬಾರಿ ಯಡಿಯೂರಪ್ಪ ಹೇಳ್ತಾ ಇದ್ರು ನಾವು ಇಪ್ಪತ್ತು ಸೀಟುಗಳ ಮೇಲೆ ಗೆಲ್ತೀವಿ ಅಂತ ಇದ್ರು. ಎಷ್ಟು ಗೆದ್ರು ಅವರು?
ಅವರ ನಿರೀಕ್ಷೆಗೆ ಮೀರಿ ಇಪ್ಪತ್ತೈದು ಸೀಟ್ ಬಂತು.
ಇಪ್ಪತ್ತೈದು ಸೀಟ್ ಬಂತು
ರಾಜ್ಯದ ಇತಿಹಾಸದಲ್ಲೇ ಅಷ್ಟು ದೊಡ್ಡ ಬಹುಮತ ಯಾರಿಗೂ ಬಂದಿರಲಿಲ್ಲ.
ಅಲ್ವಾ?
ಕಾಂಗ್ರೆಸ್ ಒಂದು, ಜೆ ಡಿ ಎಸ್ ಒಂದು, ಮತ್ತು ಪಕ್ಷೇತರರಾದಂಥ ಸುಮಲತಾ ಅಂಬರೀಷ್ ಅವರು ಮೂರಕ್ಕೆ ಸೀಮಿತರಾದರು.
ಅಷ್ಟೇ ಅಲ್ವಾ? ಏನು ಆ ಮೋದಿ ವೇವಲ್ಲಿ ಅಯ್ಯೋ ಯಾರೂ ಊಹೆ ಮಾಡ್ದಂಗೆ ಗೆದ್ದು ಬಂದ್ಬಿಟ್ರಲ್ವಾ?
ಹೌದು.
ಸೊ ಅಲ್ಲಿ ಯಡಿಯೂರಪ್ಪನವ್ರಿಗೆ ಕೂಡ ಭವಿಷ್ಯ ಏನೋ ಇದೆ ಅಂತ ಕಾಣುತ್ತೆ, ಒಡೆದಿದೆ. ಯಾಕಂದರೆ ಭವಿಷ್ಯ ಅವರು ನುಡಿದಿದ್ದಾರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ದೇ ಗೆಲ್ತೀವಿ ಅಂತ. ಆ ಮಾತು ಬೇಕು ಸುದಿ. ಯಾಕಂದರೆ
ಆದರೆ ಪ್ರಶ್ನೆ ಹೇಳೋದೇನು ಅಂದರೆ, ಕಾಂಗ್ರೆಸ್ನ ಒಂದು ಭಾಗ್ಯಗಳ ಪ್ರವಾಹದಲ್ಲಿ ಇಪ್ಪತ್ತೆಂಟು ಸೀಟು ಗೆಲ್ಲೋದು ಸಾಧುನ ಸಾಧ್ಯನಾ ಅನ್ನೋದು ಮಿಲಿಯನ್ ಡಾಲರ್ ಕ್ವಶನ್ನು.
ಯಾಕಂದರೆ ಈಗ ಲೋಕಸಭಾ ಚುನಾವಣೆಗೆ ಮೋದಿ ಆದಿಯಾಗಿ, ಅಮಿತ್ ಶಾ ಆದಿಯಾಗಿ, ಕೇಂದ್ರ ಸಂಪುಟದ ಸಚಿವರಾದಿಯಾಗಿ ಈಗಾಗಲೇ ಯಾರೂ ದೆಹಲಿಯಲ್ಲಿಲ್ಲ, ಅವರು ದಿನಕ್ಕೊಂದು ರಾಜ್ಯದಲ್ಲಿ ಸುತ್ತಾ ಇದ್ದಾರೆ. ಯಾಕಂದರೆ
ಅಧಿಕೃತವಾಗಿ ಚುನಾವಣಾ ಪ್ರಚಾರ ಆರಂಭ ಆಗೋಗಿದೆ ಲೋಕಸಭಾ ಚುನಾವಣೆಗೆ.
ಆಗೋಗಿದೆ. ಸೊ ಕರ್ನಾಟಕದಲ್ಲಿ ಈಗ ಅದು ಇವತ್ತಿಂದ ಆರಂಭ ಆಗೋಗಿದೆ. ಈಗ ಯಡಿಯೂರಪ್ಪನವರ ಒಂದು ವಾಣಿಯಿಂದ ವಿಜಯೇಂದ್ರನು ಅಷ್ಟೇ, ಅವರು ಯುವಕರಿದ್ದಾರೆ, ರಾಜ್ಯವನ್ನು ಸುತ್ತುವಷ್ಟು ಶಕ್ತಿ ಇದೆ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಅವ್ರ ಮೇಲೆ ಅಪಾರವಾದ ಭರವಸೆಯನ್ನು ಇಟ್ಕೊಂಡು ಅವರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದರ ಸಫಲತೆಯನ್ನು ಪಡಬೇಕಲ್ಲ. ಇವತ್ತು ಅದರಲ್ಲಿ ಜಗದೀಶ್ ಶೆಟ್ಟರ್ ಬಂದರು. ಸೊ ಲಕ್ಷ್ಮಣ್ ಸವದಿನ ಸೆಳೆಯೋ ಒಂದು ಪ್ರಯತ್ನ ನಡೀತಾ ಇದೆ.
ಪ್ರಯತ್ನ ನಡೀತಾ ಇದೆ.
ಅವರು ಹಾಗೆ ಹೇಳ್ತಾ ಇದ್ದಾರೆ, ನನ್ನ ಭಾಳ ಜನ ಸಂಪರ್ಕ ಮಾಡಿದ್ರು, ಬನ್ನಿ ಬನ್ನಿ ಅಂತ ಇದ್ದಾರೆ, ನಾನು ಹೋಗಲ್ಲ, ನಾನು ಬಿಡಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಬಟ್ ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ರಾಜಕೀಯ ರಾಜಕೀಯದಲ್ಲಿ ಯಾವಾಗ ಏನಾದರೂ ಆಗಬಹುದು.
ಯಾರು ಶತ್ರುಗಳಲ್ಲ, ಯಾರು ಮಿತ್ರರು ಅಲ್ಲ, ಏನು ಬೇಕಾದರೂ ಆಗ್ಬೋದು, ಇರಲಿ ಬಿಡಿ. ಅದೇ ರೀತಿ ಅವರು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಕೂಡ ಹೇಳ್ತಾ ಇದ್ದಾರೆ, ನಾನು ಭಾಳ ಜನ ಬಿ ಜೆ ಪಿಯವರೆಲ್ಲ ಸಂಪರ್ಕ ಮಾಡ್ತಾ ಇದ್ದಾರೆ, ನಾನು ಆಗಲೇ ಮನಸ್ಸು ಮಾಡಿದರೆ ಬಿ ಜೆ ಪಿನೇ ಖಾಲಿ ಮಾಡಿಬಿಡ್ತಾ ಇದ್ದೆ ಅಂತ.
ಖಾಲಿ ಮೂವತ್ತು ಜನ ಕರ್ಕೊಂಬಂದು ಖಾಲಿ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅದು ಯಾವ ಅರ್ಥದಪ್ಪ?
ನೋಡೋಣ, ಅದು ಜನಗಳ ಕೈಲಿದೆ, ಯಾರು ಖಾಲಿ ಆಗ್ತಾರೋ ಯಾರು ಖಾಲಿ ಮಾಡ್ತಾರೋ ಅನ್ನೋದು ಇನ್ನು ಎರಡು ಮೂರು ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ.
ಅಂದರೆ ರಾಜಕೀಯಕ್ಕೋಸ್ಕರ ಏನು ಬೇಕಾದರೂ ಮಾಡಿದ್ರು ಮಾಡ್ತಾರಲ್ವ ಇವರು.
ಮಾಡ್ತಾರೆ ಮಾಡ್ತಾರೆ
ಅಂಥ ಒಂದು ಪರಿಸ್ಥಿತಿಗಳು ಈಗಿನ ರಾಜಕಾರಣದಲ್ಲಿ ಬರ್ತಾ ಇದೆ. ಕಾರಣ ಏನಂದರೆ ರಾಜ್ಯವನ್ನು ಹಿಡಿಬೇಕು, ದೇಶವನ್ನು ಹಿಡಿಬೇಕು, ಆಳಬೇಕು, ದೇಶಾಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ಈ ಕೆಲಸಗಳು ಮಾಡಿದ್ರೆ ಎಲ್ಲರೂ ಒಪ್ಪುವಂಥದ್ದೇ. ಒಂದು ಸಮಸ್ಥಿತ ಪ್ರಜ್ಞೆ ಮತ್ತು ವಿಚಾರಗಳು ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಯೋಚನೆ ಮಾಡೋದು ಪ್ರತಿಯೊಬ್ಬ ರಾಜಕಾರಣಿಗೂ ಭಾಳ ಅತ್ಯವಶ್ಯಕ. ಇರಲಿ ಬಿಡಿ, ಶ್ರೀರಾಮ ಬೇರೆ ಈಗ ಬಂದು ಕೂತವನಲ್ಲ, ಶ್ರೀರಾಮನ
ಖಂಡಿತ ಸರ್. ಶ್ರೀರಾಮ. ಆಮೇಲೆ ಇದೇ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಗೆ ಶಾಸಕರನ್ನ ಮತ್ತಷ್ಟು ಸಕ್ರಿಯ ಮಾಡೋ ದೃಷ್ಟಿಯಿಂದ ಮಾನ್ಯ ಸಿದ್ದರಾಮಯ್ಯನವರು ಸಹ ಮೂವತ್ತು ನಾಲ್ಕು ಶಾಸಕರಿಗೆ ನಿಗಮ ಮಂಡಳಿಗಳ ಜವಾಬ್ದಾರಿನ ಕೊಟ್ಬಿಟ್ಟಿದ್ದಾರೆ. ಯಾಕೆಂದರೆ ಅವರಿಗೆ ಒಂದು ಅಧಿಕಾರ ಕೊಟ್ಟರೆ ಅಲ್ವಾ ಅವ್ರು ಸಕ್ರಿಯವಾಗಿ ಪಕ್ಷದ ಪರವಾಗಿ ಕೆಲಸ ಮಾಡೋಕ್ಕೆ ಅನ್ನೋ ಉದ್ದೇಶದಿಂದ
ಕಾರಣ ಏನಂದರೆ ಈಗ ಚುನಾವಣೆಗಳು ಬರ್ತಾ ಇರುತ್ತೆ, ಚುನಾವಣೆಗಳ ಸಮಯ. ಈಗ ಎಲ್ರಿಗೂ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ, ಎಲ್ಲರೂ ಮಿನಿಸ್ಟ್ರ್ ಮಾಡೋಕ್ಕಾಗಲ್ಲ. ಈಗ ಉಳಿದಿರೋದೇ ನಿಗಮ ಮಂಡಳಿಗಳ ಒಂದು ಅವಕಾಶ ಇದು
ನಿಗಮ ಮಂಡಳಿಗಳು ಅವಕಾಶ ಇಲ್ಲದೆ ಮುನ್ಸ್ಕೊಂಡು ಕೂತ್ಕೊ ಕೂತ್ಕೊಂಡ್ಬಿಟ್ಟ ಅಂದರೆ ಅವರು ಪಕ್ಷದ ಇದಕ್ಕೆ ತೊಂದರೆ ಆಗಿಬಿಡುತ್ತೆ
ಅಲ್ವಾ? ಸೊ ಈಗ ಎಲ್ಲರನ್ನೂ ಓಲೈಸಬೇಕು ನೋಡಿ. ಅದೇ ರೀತಿ ಜಗದೀಶ್ ಶೆಟ್ಟರ್ನು ಅವರು ಅಪ್ಪಿತಪ್ಪಿ ಏನಾದರೂ ಒಂದು ಮಿನಿಸ್ಟರ್ ಗಿನಿಸ್ಟರ್ ಮಾಡಿದರೆ ಆ ಯಪ್ಪ ಇಲ್ಲೇ ಉಳ್ಕೊಂಬಿಟ್ಟಿರೋರೋ ಏನೋ ಗೊತ್ತಿಲ್ಲ.
ಹೌದು ಹೌದು.
ಅದೇ ನಿಟ್ಟಿನಲ್ಲಿ ಸೌದಿನೂ ಕೂಡ ಒಂದು ಮಿನಿಸ್ಟರ್ ಗಿರಿ ಕೊಟ್ಬಿಟ್ಟು ಕೂತ್ಕೋಪ್ಪ ನೀನು ಅಂದರೆ ಕೂತಿರ್ತಾರೆ ಅವರು. ಯಾಕಂದರೆ ಅವ್ರಿಗೆ ಬಿಡುವಿರಲ್ಲ, ಅವ್ರು ಕೊಟ್ಟಂಥ ಇಲಾಖೆ ನಿಭಾಯಿಸೋ ಇದ್ರಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಈಗ ಏನು ಈ ಮೂವತ್ತ್ನಾಲ್ಕು ಜನ ಸಂಪುಟ ಸಿರಿ ಅಂತ ಅಂದರೆ ನಿಗಮ ಮಂಡಳಿಗಳದು ಸಂಪುಟ ಸಿರಿ ಅಂದರೆ ಏನಾದರೂ ಮತ್ತೆ ಸಂಪುಟ ರಚನೆ ಆಯಿತು ಅಂತ ಅನ್ಕೋಬೇಡಿ.
ಅಲ್ಲ ಅಲ್ಲ, ಅದೇ ಸಂಪುಟ ದರ್ಜೆ ಸ್ಥಾನಮಾನಗಳಿರುತ್ತೆ ನಿಗಮ ಮಂಡಳಿಯ ಅಧ್ಯಕ್ಷರಿಗೆ.
ನಿ ಅಷ್ಟೇ. ಅವ್ರಿಗೆ ಕಾರುಗಳು ಇರ್ತಾರೆ, ಪಿ ಒಗಳು ಇರ್ತಾರೆ, ಪಿ ಎಸ್ಗಳು ಇರ್ತಾರೆ, ಎಲ್ಲ ರೀತಿಯ ಅನುಕೂಲಗಳು. ಒಂದು ರೀತಿ ಈ ಸಂಪುಟ ದರ್ಜೆ ಅಂದರೆ
ವಿಧಾನಸೌಧದಲ್ಲಿ ವಿಧಾನ ಇದರಲ್ಲಿ ಒಂದು ಪ್ರತ್ಯೇಕವಾದಂಥ ಕಚೇರಿ ಇರುತ್ತೆ.
ಓ ಕಚೇರಿ ಇರುತ್ತೆ, ಎಲ್ಲ ಡಿ ಸಿಗಳಿರ್ಬೋದು, ಆಮೇಲೆ ಎಲ್ಲ ಒಂದು ಜಿಲ್ಲಾ ಅಧಿಕಾರಿಗಳು ಸಹಿತ ಅವರ ಒಂದು ಮಾತುಗಳನ್ನು ಕೇಳುವಂಥ ಅವಕಾಶಗಳು ಇರ್ತವೆ, ಕೇಳಬೇಕಾಗತ್ತೆ ಅವರು ಕೂಡ. ಆ ಮಟ್ಟಿನಲ್ಲಿ ಸಂಪುಟ ದರ್ಜೆ ಸ್ಥಾನಮಾನ ಅಂತ ಅದನ್ನು ಕರೀತಾರೆ. ಇರಲಿ ಬಿಡಿ,
ಆದರೆ ಇಲ್ಲೂ ಎಲ್ಲೋ ಒಂದು ಸ್ವಲ್ಪ ಗೊಂದಲ ಆಗ ಉಂಟಾಗ್ತಾ ಇದೆ. ಏನು ಅಂದರೆ, ಬರೀ ಒಂದು ಆಯ್ಕೆಯಾದಂಥ ವಿಧಾನಸಭಾ ಸದಸ್ಯರಿಗೆ ಮಾತ್ರ ಮಾಡಿದ್ದೀರಾ, ಈ ಒಂದು ನಿಗಮ ಮಂಡಳಿ ನೇಮಕದಲ್ಲಿ ವಿಧಾನ ಪರಿಷತ್ ಸದಸ್ಯರನ್ನ ಪರಿಗಣಿಸಿಲ್ಲ ಅಂತ ಒಂದು ಅಸಮಾಧಾನವೂ ಸಹ ಎದ್ದಿದೆ.
ಕರೆಕ್ಟು ಎದ್ದೇ ಹೇಳುತ್ತೆ. ಯಾಕಂದರೆ ನೀವು ಆಲ್ರೆಡಿ ಗೆದ್ದು ಅವ್ರಿಗೊಂದು ಅಧಿಕಾರದ ಸ್ಥಾನಮಾನ ಸಿಕ್ಬಿಟ್ಟಿದೆ. ಈ ವಿಧಾನ ಪರಿಷತ್ ಸದಸ್ಯರಿಗೆ ಒಂದು ಆಡಳಿತ ಮತ್ತು ಅಧಿಕಾರ ಕಡಿಮೆ ಇರುತ್ತೆ.
ಅಲ್ಲ, ಅವ್ರಿಗೆ ಗೆಲ್ದೇನೆ ಸಿಕ್ಕಿದೆಯಲ್ಲ ಶಾಸಕ ಸ್ಥಾನ.
ಅಯ್ಯೋ ಏನೋ ಹಂಗೆ ಅನ್ಬೇಡ್ರಪ್ಪ, ಇವ್ರು ಗೆದ್ದೋರ್ ತಾನೆ ಅವ್ರನ್ನ ಗೆಲ್ಸೋದು, ಅದು ಯಾವ್ಯಾವ ಥರನೂ ಅವರು ಗೆಲ್ಸ್ಕೊಂಡ್ಬಿಡ್ತಾರೆ.
ಹೌದು, ಅವರೇ ಜನರಿಂದ ನೇರವಾಗಿ ಆಯ್ಕೆ ಆಗದೇ ಇರೋರು
ಅವರು ಆಗಲ್ಲ, ಗೆದ್ದೋರಿಂದ ಇವ್ರು ಗೆದ್ದು ಬಿಡ್ತಾರೆ. ಸೊ ಅದು ಒಂದು ಒಳ್ಳೇದೇ. ಯಾಕಂದರೆ ಮೇಲ್ಮನೆ ಕೆಳಮನೆ ಅನ್ನೋದ್ರ ಏನಿರುತ್ತೆ ಅಲ್ಲೆಲ್ಲ ಒಳ್ಳೊಳ್ಳೆ ವಿಚಾರವಂತರಿರ್ಬೇಕು ಇರ್ತಾರೆ, ಬುದ್ಧಿವಂತರಿರ್ತಾರೆ, ದೇಶದ ಸಮಗ್ರತೆ ಬಗ್ಗೆ ಚರ್ಚೆ ಮಾಡುವಂತಿರ್ತಾರೆ. ಅವರು ಕೂಡ ನಮಗೂ ಕೂಡ ಅವಕಾಶ ಕೊಡಿ, ನಾವು ಕೂಡ ರಾಜ್ಯ ಕಟ್ಟಬೇಕು, ಸಂಘಟನೆ ಮಾಡಬೇಕು, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಹುರಿದುಂಬಿಸ್ಬೇಕು, ನಮಗೂ ಅಧಿಕಾರ ಕೊಡಿ ಅಂತ ಅವರು ವಿಧಾನ ಪರಿಷತ್ ಸದಸ್ಯರು ಕೇಳ್ತಾ ಇದ್ದಾರೆ.
ಹುರಿದುಂಬಿಸ್ಬೇಕು.
ಇದ್ರ ಜೊತೆಗೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ತನುಮನಗಳನ್ನು ಅರ್ಪಿಸಿದ್ದೀವಿ, ನಮಗೂ ಕೊಡಿ ಅಂತ ಕಾರ್ಯಕರ್ತರು ಕೇಳಲ್ವೇ?
ಮತ್ತು ಕಾರ್ಯಕರ್ತರು ಅವ್ರಿಗಾದರೂ ಯಾವುದೋ ಒಂದು ರೀತಿ ಪದವಿ ಇದೆ, ಏನೂ ಇಲ್ಲದೆ ಇರೋಂಥವ್ರು ನಾವು ಗುರುತಿಸ್ಬೇಕಾದ್ದು ನಮ್ಮಂಥವ್ರನ್ನ ಅನ್ನೋ ಧ್ವನಿ ಕೂಡ ಇದೆ.
ಅವ್ರು ಬಿಡ್ತಾರಾ? ಹಾಂ ಹಾಂ ನನಗೆ ಹಣ ಈ ಸಾರಿ ಎಮ್ ಎಲ್ ಎ ಸೀಟ್ ಕೊಡಿ ಅಂದರೆ, ಏ ಬೇಡಪ್ಪ ನೀನು ನೆಕ್ಸ್ಟು ಕೊಡ್ತೀವಿ, ನೀನು ಈ ಸಾರಿ ತ್ಯಾಗ ಮಾಡು ಅಂತ ಹೇಳಿರ್ತಾರೆ. ಇವರು ಪ್ಯಾರಲಾಗಿ ಅಷ್ಟೇ ಖರ್ಚು ಮಾಡ್ತಾ ಇರ್ತಾರೆ.
ಅಲ್ಲ, ಗೆದ್ದವ್ರು ನಮಗೇ ಇಲ್ಲ, ನಿಮ್ಗೆ ಎಲ್ಲಿಂದ ಕೊಡೋಣ ಅಂತ ಇನ್ನೂ ಕೆಲವರು ವಾದ.
ಸೊ ಈ ಪ್ರಕಾರವಾಗಿ ಇವ್ರದ್ದೆಲ್ಲ ನಡೀತಾ ಇರುತ್ತೆ ಇವ್ರದ್ದೆಲ್ಲನೂ. ಸೊ ಈಗ ಈ ಸಂಪುಟ ಸಿರಿ ಹೊಂದಿರತಕ್ಕಂಥ ಎಲ್ರಿಗೂ ಯಾವ್ದು ಕೊಡ್ತಾರೆ ನನಗೆ? ಅಲ್ಲಿ ಕೂಡ ಸಾಕಷ್ಟು ವರಮಾನ ಬರುವಂಥದ್ದು, ವರಮಾನ ಬರದೆ ಜನಸೇವೆ ಮಾಡುವಂಥದ್ದು ಕೂಡ ಇದೆ
ಮತ್ತೆ ಕೆಲವು ಸುಮ್ಮನೆ ಕಾಟಾಚಾರಕ್ಕೆ ಅಂತ ರಚಿಸಲಾಗಿರುವಂಥ ನಿಗಮ ಮಂಡಳಿಗಳು ಸಹ ಇದೆ
ಇದೆ. ಅದ್ರ ಜೊತೆಯಲ್ಲಿ ಈ ನಿಗಮ ಮಂಡಳಿಗಳ ಅಧಿಕಾರ ಆ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಮಿನಿಸ್ಟ್ರುಗಳಿಗೆ ಹಿಡಿತದಲ್ಲಿರುತ್ತೆ.
ಹೌದು.
ಇವರೆಲ್ಲ ಅವ್ರನ್ನ ಓಲೈಸ್ಕೋಬೇಕು, ಸರ್ಕಾರನ ಓಲೈಸ್ಕೋಬೇಕು, ಇಲ್ಲಿ ಅನುದಾನಗಳನ್ನ ಬಿಡುಗಡೆ ಮಾಡಿಸ್ಕೋಬೇಕು, ಅದಕ್ಕೆ ಪ ರೂಪ ಪೂರಕವಾಗಿ ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ಕೂಡ ಲಿಮಿಟ್ಸ್ ಇರುತ್ತೆ, ಅದು ಕಣ್ಗಾವಲು ಇರ್ತದೆ, ಸರ್ಕಾರದ್ದಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಇಲಾಖಾ ಸಚಿವರದ್ದು ಕೂಡ ಇರುತ್ತೆ. ಏನೇ ಆಗಲಿ ಎಲ್ಲರನ್ನೂ ಒಂದು ರೀತಿ ಸಿದ್ದರಾಮಯ್ಯನವ್ರು ಕೂಡ ಈ ಎಲೆಕ್ಷನ್ನಲ್ಲಿ ಯಾರನ್ನ ಬಿಟ್ಕಿಟ್ಟು ಹೋಗ್ಬಿಟ್ಟಾರಪ್ಪ, ಯಾಕಂದರೆ ಪಕ್ಷಾಂತರ ಮಾಡಿಬಿಡ್ತಾರೆ ಇವರು.
ನಿನ್ನೆ ಜಗದೀಶ್ ಶೆಟ್ಟರ್ ಹೋಗಿದ್ದಕ್ಕೆ ಖರ್ಗೆ ಅವರು ಹೈಕಮಾಂಡು ಫುಲ್ ಗರಂ ಆಗ್ಬಿಟ್ಟಿದಾರಂತೆ
ಹೇಳ್ರಿ ಅಯ್ಯಪ್ಪ ಹಂಗೆ ಬೈದ್ಬಿಡಿಯಾರೆ, ಸಿಕ್ಕಾಪಟ್ಟೆ ಬೈದ್ಬಿಡಿಯಾರೆ.
ನೋಡಿ. ಅಲ್ಲ, ಈ ಚುನಾವಣೆಯಲ್ಲಿ ಏನಾಗುತ್ತೆ ಅಂದರೆ ಒಂದು ರೀತಿ ಮೆಸೇಜು, ಇವೊಬ್ಬ ವ್ಯಕ್ತಿ ಹೋದರೆ ವ್ಯಕ್ತಿ ಹೋದರು ಅಂತ ಬಿಂಬಿಸಲ್ಲ, ಆ ಒಂದು ಸಮಾಜ ಬಹಳಷ್ಟು ದೃಷ್ಟಿಕೋನಗಳಿಂದ ಅದನ್ನು ನೋಡ್ತಾರೆ.
ಹಾಂ
ಇದೇ ರೀತಿ ಸರ್, ಇವಾಗ ನಾವು ದೇಶ ರಾಜಕೀಯಕ್ಕೆ ಹೋದಾದರೆ ಇದೇ ರೀತಿ ಧ್ರುವೀಕರಣ ಉತ್ತರ ಭಾರತದಲ್ಲೂ ನಡೀತಾ ಇದೆ.
ಹಾಂ ಓ
ಬಹುತೇಕ ರಾಜಕೀಯ ವಲಯದಲ್ಲಿ ಪಲ್ಟಿ ಮಾಸ್ಟರ್ ಅಂತಾನೆ ಹೆಸರಾಗಿರುವಂಥ ನಿತೀಶ್ ಕುಮಾರ್ ಅವರು, ಬಿಹಾರದ ಮುಖ್ಯಮಂತ್ರಿ, ಈಗಾಗಲೇ N D A, U P A, N D A, U P A ಅಂತ ನಾಲ್ಕೈದು ಸತಿ ಅಲ್ಲಿಂದ ಆ ಕಡೆಯಿಂದ ಈ ಕಡೆ ಲಾಗ ಹಾಕಿ ಇವಾಗ ಕಡೆಗೆ ಮತ್ತೆ ಎನ್ ಡಿ ಎ ತಕ್ಕೆಗೆ ಸೇರುವಂಥ ಒಂದು ಲಕ್ಷಣಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಸುಧೀರ್, ನಿತೀಶ್ ಕುಮಾರು ಆ ಅಪ್ಪನಿಗೆ ಒಂದು ಆಸೆ ರೀ, ನಾನು ಪ್ರಧಾನಮಂತ್ರಿ ಆಗ್ಬಿಡ್ಬೇಕು ಅಂತ. ಆಮೇಲೆ ಎಲ್ಲರೂ ಅಷ್ಟೇ, ಏ ಈ ಸಾರಿ ನಿತೀಶ್ ಕುಮಾರ್ ಪ್ರಧಾನಿ ಮಾಡ್ಬಿಡ್ಬೇಕಪ್ಪ ಅಂತ ಈ ಪ್ರಾದೇಶಿಕ ಪಕ್ಷಗಳು ಮಾತಾಡ್ಕೊಳ್ಳೋದು. ಏ ಎಂಥ ಸರಳ ಸಜ್ಜನಿಕೆ ಅಪ್ಪ, ಅಯ್ಯಪ್ಪ ಈಗಾಗಲೇ ಮಿನಿಸ್ಟ್ರುಗಳು ಎಂಟು ಸಾರಿ ಆಗೋಗ್ಬಿಟ್ಟವ್ರೆ,
ಇಪ್ಪತ್ತು ವರ್ಷದಿಂದ ಸಿ ಎಂ ಆಗಿದ್ದಾರೆ ಬಹುತೇಕ.
ಹಾಂ ಈಗ ಒಂಬತ್ತನೇ ಸಾರಿ ಮತ್ತೆ ಸಿ ಎಮ್ಮು.
ಹೌದು.
ಇಂಥ ಸೌಭಾಗ್ಯ ಯಾರಿಗೆ ಬರುತ್ತೆ ರೀ?
ಅದು ಅಲ್ಲದೆ ನಿತೀಶ್ ಕುಮಾರ್ ಅವರ ಇನ್ನೊಂದು ವೈಶಿಷ್ಟ್ಯ ಏನು ಅಂದರೆ, ಅವರು ಪ್ರತಿ ಬಾರಿ ಲೋಕಸಭಾ ಚುನಾವಣಾ ಹತ್ರ ಬರ್ತಾ ಇದ್ದಂಗೆ ಮತ್ತೆ ಮಹಾಗಠಬಂಧನ್ ಕಡೆ, ಯು ಪಿ ಎ ಕಡೆ ಹೆಜ್ಜೆ ಹಾಕ್ತಾರೆ. ಅಲ್ಲಿ ಏನೋ ನಾನು ಪ್ರೈಮ್ ಮಿನಿಸ್ಟರ್ ಆಗಲ್ಲ ಅಂದರೆ ಇರೋ ಸಿ ಎಂ ಕುರ್ಚಿ ಆದರೂ ಇರಲಿ ಅಂತ ಮತ್ತೆ ಎನ್ ಡಿ ಎಗೆ ಬರ್ತಾರೆ.
ಇನ್ನೊಂದು, ಈಗ ಬಿಹಾರದಲ್ಲಿ ಒಂದು ರೀತಿ ಬಿಹಾರ ರಾಜಕಾರಣ ಅಂದ್ರೆ ಒಂದು ರೀತಿ ಗಡಗಡಗಡ ಜಿದ್ದಾಜಿದ್ದಿ ಇಲ್ಲಿ ಆ ಮಾತುಗಳಿರ್ಬೋದು.
ಜಿದ್ದಾಜಿದ್ದು
ಬಟ್ ಬಿಹಾರಿಗಳಂದರೆ ನಿಜವಾಗ್ಲೂ ಭಾಳ ಒಳ್ಳೆಯವರು ಕೂಡ ರೀ, ಶ್ರಮಜೀವಿಗಳು.
ಶ್ರಮಜೀವಿಗಳು.
ಆಮೇಲೆ ಹಾಂ ಹಾಂ
ಆದರೆ ಅಂಥ ಒಂದು ರಾಜ್ಯದಲ್ಲಿ ಏನೇ ಅಭಿವೃದ್ಧಿಗಳಿಲ್ಲದೆ, ಕೆಲಸ ಕಾರ್ಯಗಳಿಲ್ಲದೆ ಜನಕ್ಕೆ ದಕ್ಷಿಣ ಭಾರತಕ್ಕೆ ಮತ್ತು ಅಭಿವೃದ್ಧಿ ಹೊಂದಂಥ ಇತರ ರಾಜ್ಯಗಳಿಗೆ ವಲಸೆ ಹೋಗಿ ಅಲ್ಲಿ ಒಂದು ಕೆಲಸ ಮಾಡುವಂಥ ಒಂದು ಅವಕಾಶನೂ ಇಲ್ಲ ಜನಕ್ಕೆ.
ಈ ನಿತೀಶ್ ಕುಮಾರು ಎನ್ ಡಿ ಎಗೆ ಹೋಗ್ಬೇಕಾದ್ರೆ ಏನು ಕಾರಣ ಇರ್ಬೋದು?
ಇಲ್ಲಿ ಏನಾದರೂ ಮುಂದಿನ ಚುನಾವಣೆಯಲ್ಲಿ
ಸರ್, ಅಲ್ಲಿ ಒಂದು ಸರಳವಾದಂಥ ಇದೇನು ಅಂದರೆ, ಇವಾಗ ಹಾಲಿ ವಿಧಾನಸಭೆಯಲ್ಲಿ ಕೇವಲ ನಲವತ್ತೆಂಟು ಜನ ಶಾಸಕರಿರುವಂಥ ಜೆ ಡಿ ಯು ವತಿಯಿಂದ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಆ ಮಹಾಗಠಬಂಧನದಲ್ಲಿ ಅಥವಾ ಬಿಹಾರ್ ವಿಧಾನಸಭೆಯಲ್ಲೇ ಅತಿ ದೊಡ್ಡ ಪಕ್ಷ ಆಗಿರುವಂಥ R J D Lalu Prasad Yadav ಎಪ್ಪತ್ತೊಂಬತ್ತು ಸ್ಥಾನ ಇದೆ. ಸಹಜವಾಗಿ ಎಪ್ಪತ್ತೊಂಬತ್ತು ಸ್ಥಾನ ಇರೋರು ನಾವು ಮುಖ್ಯಮಂತ್ರಿ ಅಲ್ಲದೆ ನಲವತ್ತೆಂಟು ಸ್ಥಾನ ನಿಮಗೆ ಅನ್ನೋ ಒಂದು ಪ್ರಶ್ನೆ ಯಾವಾಗ ಉದ್ಭವ ಆಯಿತೋ, ಇಲ್ಲಿ ನನಗೆ ಸೇಫ್ಟಿ ಇಲ್ಲ ಅನ್ನೋ ಕಾರಣಕ್ಕೆ ಹಾಗೆ ಬಿ ಜೆ ಪಿನೂ ಅಷ್ಟೇ ಅರವತ್ತೆಂಟು ಸೀಟ್ ಇತ್ತು.
ಅಲ್ಲೇ ಅಲ್ಲ, ಬಿ ಜೆ ಪಿಲಿ ಅಪ್ಪ ಅವ್ರದ್ದು ಒಂದೇನೋ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿ ಆಗಿದ್ರಲ್ಲ,
ಹೌದು, ಇವಾಗ ಏನಾಗುತ್ತೆ ಅಂದರೆ ನಮ್ಮ ಒಂದು ಮಿತ್ರ ಪಕ್ಷಗಳು ತೂಕ ನಮಗಿಂತ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಅವ್ರ ಡಿಮ್ಯಾಂಡ್ ಜಾಸ್ತಿ ಆಗ್ತವೆ. ನಮಗೆ ಹೆಚ್ಚು ಸಚಿವ ಸಂಪುಟ ಸ್ಥಾನಗಳು ಬೇಕು, ನಮಗೆ ಉಪಮುಖ್ಯಮಂತ್ರಿ ಬೇಕು, ಇನ್ನೊಂದು ಮತ್ತು ಆ ರೀತಿಯಾದ ಆದಾಗ ಅವ್ರು ಈ ಕಡೆ ಬರ್ತಾರೆ. ಇದು ನಾಲ್ಕನೇ ಸತಿ ಆಯಿತು ಈ ರೀತಿ.
ಆಯ್ತಲ್ಲ. ಈಗೇನು ಬಿ ಜೆ ಪಿಯವರು ಈಗ ಸಪೋರ್ಟ್ ಮಾಡ್ತಾ ಇರೋದು ಏನು ಸುಮ್ಮನೆ ಮಾಡಲ್ಲ ಅವರು.
ಲೋಕಸಭಾ ಚುನಾವಣೆ Lok Sabha ಚುನಾವಣೆ ಮೇಜರ್ ಅವರಿಗೆ.
ಅಲ್ಲ, ಇಬ್ಬರು D C M correct, Lok Sabha ಚುನಾವಣೆ ಮೇಜರಲ್ಲಿ, ಯಾಕಂದರೆ ಅಲ್ಲಿರ್ತಕ್ಕಂಥ
ಸರ್, ಹೋದ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ಸೀಟುಗಳ ಪೈಕಿ B J P B J P ಮತ್ತು ಜೆ ಡಿ ಯು ಮೈತ್ರಿಕೂಟ ಮೂವತ್ತೊಂಬತ್ತು ಸ್ಥಾನಗಳು ಗೆದ್ದಿತ್ತು.
ಅಲ್ವಾ,
ಮೂವತ್ತು ಸ್ವೀಪು ಅಂದರೆ ಮೋದಿ ಅವರು ದೆಹಲಿ ಸಿಂಹಾಸನನ ಕೂತ್ಕೊಳ್ಳೋದಕ್ಕೆ ಒಂದು ಬಿಹಾರ ರಾಜ್ಯ ಕೂಡ ಪ್ರಮುಖ ಕೊಡುಗೆನೇ ನೀಡಿತ್ತು.
ಮತ್ತೆ ಅಷ್ಟು ಸೀಟ್ ಬಂದ ಮೇಲೆ ಅದು ಪ್ರಮುಖ ಕ ಕೊಡುಗೆನೆ.
ಹೌದು, ಖಂಡಿತ
ಆದರೂ ಇವರು ಅಲ್ಲಿಂದನೇ ವಾಪಸ್ ಬಂದ್ಬಿಡ್ತಾರಲ್ಲ, ಯಾಕಂದರೆ ಅಲ್ಲಿ ಯಾವಾಗ ಇವ್ರನ್ನ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ಬಂತೋ ಅಲ್ಲಿಂದ ಓಡ್ ಬಂದು ಇವ್ರ ಜೊತೆ ಸೇರ್ಕೊಂಬಿಡೋದು ಜೆ ಡಿ ಯು ಜೊತೆಲಿ.
ಖಂಡಿತ.
ಹಾಂ, ಆರ್ ಜೆ ಡಿ ಯು ಮತ್ತು ಜೆ ಡಿ ಯು
ಆದರೆ ಆದರೆ ಹದಿನಾರು ಸ್ಥಾನಗಳು ಬಂದಂಥ ಜೆ ಡಿ ಯು ಲೋಕಸಭಾ ಚುನಾವಣೆಯಲ್ಲಿ ಮರು ವರ್ಷ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ವಿಧಾನಸಭಾ ಚುನಾವಣೆ ಅಷ್ಟೊತ್ತಿಗೆ ನಲವತ್ತೆಂಟು ಸೀಟ್ಗೆ ಕುಸಿತು. ಅಲ್ಲಿಗೆ ಜೆ ಡಿ ಯು ಪಕ್ಷ ದುರ್ಬಲ ಆಗ್ತಾ ಇದೆ, ನಿತೀಶ್ ಕುಮಾರ್ ದುರ್ಬಲ ಆಗ್ತಾ ಇದ್ದಾರೆ ಅನ್ನೋ ಒಂದು ಮೆಸೇಜ್ ಏನಿದೆ ಅದು ರಾಜಕೀಯ ಪಕ್ಷದಲ್ಲಿ ಹರಿದಾಡ್ತಾ ಇದೆ. ನಿತೀಶ್ ಕುಮಾರ್ ಇಲ್ಲೇನೂ ರಾಜಕೀಯ ಮಾಡ್ಬೋದು ಅಂತ ಅನ್ನಿಸ್ದಾಗೆಲ್ಲ ಇವರು ಇವರ ಒಂದು ರಾಜಕೀಯ ಚದುರಂಗದ ಆಟ ಆಡಿ ಇವ್ರ ಸೀಟ್ನ ಸೆಕ್ಯೂರ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಇದು ಎಷ್ಟು ದಿನ ನಡೆಯುತ್ತೋ ನೋಡಬೇಕು.
ನೋಡಬೇಕು. ಎರಡನೇದೇನು ಗೊತ್ತಾ ಸುಧೀರ್ ಕುಮಾರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ತಾವು ಹೇಳ್ದಾಗೆ ಕಳೆದ ಬಾರಿ ಮೂವತ್ತ ಒಂಬತ್ತು ಸೀಟುಗಳು ಇವರು ಒಂದು ಮೈತ್ರಿಯಿಂದ ಗೆದ್ದಿದ್ರು ಅಂತ.
ಹೌದು,
ಸೊ ಈ ಸಾರಿ ಅದೇ ರೀತಿ ಗೆಲ್ಲುವಂಥ ಒಂದು ಸ್ಪ ಓಟದಲ್ಲಿ ಹೋಗ್ತಾ ಇದ್ದಾರೆ. ಯಾಕಂದರೆ ಅಮಿತ್ ಶಾ ಮೋದಿಯವರು ಕೂಡ ಅದ್ರ ಬೇಕಾದ ತಂತ್ರಗಳನ್ನ ಅಳವಡಿಸ್ಕೊಂಡಿರ್ತಾರೆ. ಆದರೆ ಜೆ ಇವರು ಲಾಲು ಕುಟುಂಬದವ್ರು ಏನು ಸುಮ್ಮನೆ ಬಿಟ್ಬಿಡಲ್ಲ ಅವರು ಕೂಡ.
ಅಲ್ಲ, ಅದು ದೊಡ್ಡ ಮೈತ್ರಿಕೂಟನೇ ಇದೆ.
ಪ ಮೈತ್ರಿಕೂಟ
ಲಾ ಇವರು ಆರ್ ಜೆ ಡಿ ಇದೆ, ಕಾಂಗ್ರೆಸ್ ಇದೆ, ವಾಮಪಕ್ಷಗಳಿದೆ, ಬಲಿಷ್ಠವಾಗಿದೆ ತಕ್ಕಮಟ್ಟಿಗೆ ಬಿಹಾರದಲ್ಲಿ.
ಅವರು ಬಿಟ್ಬಿಡಲ್ಲ ಎಲ್ಲ. ಯಾಕಂದರೆ ಅವರು ಏನು ಬಿಟ್ಕೊಟ್ಬಿಡಲ್ಲ. ಬಟ್ ಈ ಅಪ್ಪನಿಗೆ ಎಲ್ಲೋ ಒಂದು ಆಸೆ, ಇಲ್ಲಿ ಅವ್ರಿಗೆ ಕೊಟ್ಬಿಟ್ಟು ತಿರ್ಗಾ ಅಲ್ಲಿಂದ ಓಡ್ ಬಂದು ಇವನ್ ಕಾ ನಿಜವಾಗ್ಲೂ ಒಂಥರ ಹೇಳ್ಕೊಳಕ್ಕಂದ್ರೆ
ಅಲ್ಲ, ಆದರೆ ಪ್ರಧಾನಿ ಆಗಬೇಕು, ಇಲ್ಲೇ ಹೋದರೆ ಮುಖ್ಯಮಂತ್ರಿ ಸ್ಥಾನ ಆದರೂ ಉಳಿಸ್ಕೋಬೇಕು ಅನ್ನೋದು ಅವರ ಧ್ಯೇಯ.
ಬಿ ಹೌದು, ಒಂದಂತೂ ಹೇಳ್ತೀನಿ, ಈ ಕಾಲು ಎಳೆಯೋದನ್ನ ಯಾರೂ ಮಾಡಬಾರ್ದು. ಈ ಸದಾ ಕಾಲ ಕಾಲು ಎಳೆಯುವಂಥ ಒಂದು ರಾಜಕಾರಣಗಳು ನಮ್ಮ ದೇಶದಲ್ಲಿ ನಡೀತಾ ಇದೆ ಈಗ ಇತ್ತೀಚಿನ ದಿವಸಗಳಲ್ಲಿ ಬಹಳನೇ ಆಗ್ತಾ ಇದೆ. ಆಮೇಲೆ ರಾಜಕೀಯ ಏನು ನಾವು ಸೈದ್ಧಾಂತಿಕ ಸಿದ್ಧಾಂತಗಳು ಅಂತ ನಾವೇನು ಕರಿತೀವಿ ಅದಂತೂ ಇಲ್ಲವೇ ಇಲ್ಲ. ಈಗ
ಅದು ಅವರವ್ರ ಅನುಕೂಲಕ್ಕೆ, ಅವರು ಮೂಗಿನ ನೇರಕ್ಕೆ ಆವಾಗವಾಗ ವ್ಯಾಖ್ಯಾನಿಸ್ಕೋತಾರೆ ವ್ಯಾಖ್ಯಾನಿಸ್ಕೋತಾರೆ. ಇವಾಗ ನಾವು ಎಷ್ಟೋ ಉದಾಹರಣೆಗಳು ನೋಡಿದ್ದೀವಿ. ನಿನ್ನೆ ಮೊನ್ನೆವರೆಗೂ ಸಿಕ್ಕಾಪಟ್ಟೆ ಸೆಕ್ಯುಲರ್ ಆದಂಥವ್ರು ಇವಾಗ ಸೆಕ್ಯುಲರಿಸಮ್ಗೆ ತನ್ನದೇ ಆದಂಥ ವ್ಯಾಖ್ಯಾನ ಕೂಡ ಶುರು ಮಾಡ್ತಾರೆ, ಬಿಡ್ತಾರೆ.
ಬಿಟ್ಟೇ ಬಿಟ್ರಲ್ಲ ಅವರು, ಆ ಕುಟುಂಬನೇ ಬಿಟ್ಬಿಟ್ರು. ಈಗ ನೋ ಸೆಕ್ಯುಲರ್,
ಅದು ನಮ್ಮ ನಮ್ಮ ಸೆಕ್ಯುಲರಿಸಮ್ ಅನ್ನೋ ಜಾತ್ಯತೀತತೆ ಏನಿದೆ ಅದು ನಮ್ಮ ಮೂಗಿನ ನೇರಕ್ಕೆ.
ಸೆಕ್ಯೂರಿಟಿ ಬೇಕು ಅವ್ರಿಗೆ.
ನಾವು
ಸೆಕ್ಯುಲರ್ ಬಿಟ್ಬಿಟ್ಟವರು, ಸೆಕ್ಯೂರಿಟಿಗೋಸ್ಕರ ಹೋಗ್ಬಿಟ್ಟವ್ರು ಈಗ.
ನಾವು ಯಾರ ಜೊತೆ ಇರ್ತೀವೋ ಅವರೇ ಜಾತ್ಯತೀತರು ಅನ್ನೋದು ಇವರ ಧೋರಣೆ.
ಇರಲಿ, ಏನೇ ಆಗಲಿ, ಒಂದು ಸಿದ್ಧಾಂತಗಳು ಪ್ರತಿಯೊಂದು ಪಕ್ಷದಲ್ಲೂ ಇರುತ್ತೆ. ಆ ಸಿದ್ಧಾಂತಗಳನ್ನು ಜನ ನಂಬಿರ್ತಾರೆ. ಆದರೆ ಜನ ನಿಮ್ಮನ್ನು ಭಾಳ ಗಮನಿಸ್ತಾ ಇರ್ತಾರೆ. ಯಾರೋ ನೀವು ಯಾರು ಓಟ್ ಕೇಳಕ್ಕೆ ಬರ್ತೀರಾ, ಯಾವುದೇ ಒಂದು ಪಾರ್ಟಿ ಇರಲಿ, ನೀವು ಓಟ್ ಕೇಳಕ್ಕೆ ಬಂದವ್ರನ್ನ ನಿಮ್ಮನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ನೀವು ಆರ್ಥಿಕವಾಗಿ ಸಬಲರಾಗಿದ್ದೀರೋ ಅಥವಾ ಮಾನವ ದೃಷ್ಟಿಯಿಂದ ನೀವು ಸಬಲರಾಗಿದ್ದೀರೋ ಅಥವಾ ದೇಶ ಕಟ್ಟೋದ್ರಲ್ಲಿ ನೀವು ಸಬಲರಾಗಿದ್ದೀರೋ, ಯಾವುದರಲ್ಲಿ ನೀವು ಸಬಲರು ಅನ್ನೋದನ್ನು ಜನ ಕೂಡ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಜನನು ಒಟ್ಟಿನಲ್ಲಿ ಇನ್ನೂ ಸುಧೀರ್ ಕುಮಾರ್ ಈಗ ನೋಡಿ, ಕಪ್ಪೆ ತಕ್ಕಡಿಲಿ ಹಾಕಿದ್ರೆ ಎಗರ್ತಾ ಇರ್ತಾವಲ್ಲ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇದು ಜಂಪ್ ಆಗ್ತಾನೇ ಇರುವಂಥ ಕಾಲ ನೋಡ್ತಾ ಇರ್ತೀವಿ. ಯಾಕಂದರೆ ಈ ರಾಜಕೀಯ ಅನ್ನೋದು ಕೂಡ ಈಗ ಒಂದು ಥರ ಎಂಟರ್ಟೈನ್ಮೆಂಟ್, ಮನೋರಂಜನೆ ಆಗ್ಬಿಟ್ಟಿದೆ ಈಗ.
ದೊಡ್ಡ ವ್ಯಾಪಾರ, ಬಿಸ್ನೆಸ್ ಅದು.
ಬಿಸ್ನೆಸ್ ಅಂತೀರ ನೀವು?
ಬಿಸ್ನೆಸ್ ಕಡಾಖಂಡಿತವಾಗಲು
ನೋಡಿ, ವ್ಯಾಪಾರೀಕರಣ ಈಗ ರಾಜಕೀಯ ಆಗ್ತಾ ಇದೆ, ಆಗಬಾರದು. ಯಾಕಂದರೆ ರಾಜಕಾರಣ ವ್ಯಾಪಾರೀಕರಣ ಆಗಬಾರದು.
ಅದು ಆಲ್ರೆಡಿ ಆಗೋಗಿದೆ ಅಂತ ಹೇಳ್ತಾ ಇವಾಗ ನಮ್ಮ ಸುದ್ದಿ ಸಮಾಚಾರನ ಮುಗಿಸೋ ಸಮಯ ಬಂದಿದೆ. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸುಧೀರ್ ಕುಮಾರ್. ನಮ್ಮ ನಿಮ್ಮ ಭೇಟಿ ಮುಂದಿನ ಸುದ್ದಿ ಸಮಾಚಾರದಲ್ಲಿ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ.